ಮಹಾಶಿವರಾತ್ರಿಯ ಪ್ರಯುಕ್ತ ನಾಪೋಕ್ಲು ಸಮೀಪದ ಪಾಲೂರು ಗ್ರಾಮದ ಇತಿಹಾಸ ಪ್ರಸಿದ್ಧ ಮಹಾಲಿಂಗೇಶ್ವರ ದೇವಾಲಯದಲ್ಲಿ ಪೂಜಾ ಕೈಂಕರ್ಯಗಳು ಶ್ರದ್ಧಾಭಕ್ತಿಯಿಂದ ಜರುಗಿತು. ಹಬ್ಬದ ಹಿನ್ನೆಲೆ ದೇವಾಲಯದಲ್ಲಿ ರುದ್ರನಾಮ ಪಠಣ, ಅಭಿಷೇಕ, ಅಲಂಕಾರ ಸೇರಿದಂತೆ ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ದೇವಸ್ಥಾನದ ಪ್ರಧಾನ ಅರ್ಚಕರಾದ ದೇವಿಪ್ರಸಾದ್ ಹಾಗೂ ಅರ್ಚಕ ಅರುಣ ಅವರ ಮೂಲಕ ನೆರವೇರಿಸಲಾದ ವಿಶೇಷ ಪೂಜೆಯಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಿಂದ ನೂರಾರು ಭಕ್ತರು ಆಗಮಿಸಿ ಶಿವನ ದರ್ಶನ ಪಡೆದು ಪುನೀತರಾದರು. ಮಹಾಪೂಜೆ, ತೀರ್ಥಪ್ರಸಾದ ವಿತರಣೆ ಬಳಿಕ ಭಕ್ತರಿಗೆ ಅನ್ನಸಂತರ್ಪಣೆ ಕಾರ್ಯಕ್ರಮ ನಡೆಸಲಾಯಿತು.
ಹಣ್ಣುಕಾಯಿ ಇವಾಗಿಲ್ಲ ಮತ್ತೆ. ಇವತ್ತೆಲ್ಲ ಎರಡನೇ ಪೂಜೆ ಆಗಿ ಈಗ ಮಧ್ಯದಲ್ಲಿ ಕೊಡೋದಿಲ್ಲ ಇವತ್ತು. ನಿತ್ಯ ಮಹಾಪೂಜೆ.
ವರ್ಷಂಪ್ರತಿ ಶಿವರಾತ್ರಿ ಪುಣ್ಯಕಾಲ ದಿವಸ ಅಹೋರಾತ್ರಿ ಬೆಳಿಗ್ಗೆ 10-11 ಗಂಟೆಗೆ ರುದ್ರಾಭಿಷೇಕ ಶುರು ಮಾಡಿಕೊಂಡು ರಾತ್ರಿ 3:30 ಗಂಟೆ ತನಕ, ಅಹೋರಾತ್ರಿ ಬೆಳಗಿನ ಜಾವ ತನಕ ರುದ್ರಾಭಿಷೇಕ, ಗಂಟೆ ಗಂಟೆ ಜಾವ ಜಾವ ರುದ್ರಾಭಿಷೇಕಗಳು, ಮಹಾಪೂಜೆ, ಕುಂಕುಮಾರ್ಚನೆ, ದೀಪಾರಾಧನೆ, ಇದನ್ನು ವರ್ಷಂಪ್ರತಿ ಆ ಶಿವರಾತ್ರಿ ಪುಣ್ಯಕಾಲದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಶಿವಕ್ಷೇತ್ರ, ಅದರಲ್ಲೂ ನಮ್ಮದು ಶಿವ ಪಾರ್ವತಿ ಅತಿ ಪುಣ್ಯವಾದಂಥ ಒಂದು ಕ್ಷೇತ್ರ. ಇಲ್ಲಿ ನಾಗದೋಷತ್ವಾದಿಗಳು, ಮದುವೆ ಆಗದವರು ಬಂದುಬಿಟ್ಟು ಶಿವ ಪಾರ್ವತಿ ಸ್ವಯಂವರ ಪೂಜೆ, ಸ್ವಯಂವರ ಯಾಗ ಇತ್ಯಾದಿಗಳನ್ನ ಮಾಡಿಕೊಂಡು, ಅದೇ ರೀತಿಯಾಗಿ ದಶಾಕಾಲ ಭುಕ್ತಿ ಕಾಲದಲ್ಲಿ ನಾಗದೋಷ ಇತ್ಯಾದಿಗಳು ಬಂದಾಗ ಆ ಪರಿಹಾರ ಕೂಡ ಈ ದೇವಸ್ಥಾನದಲ್ಲಿ ನಡೀತಾ ಬರ್ತಾ ಉಂಟು. ಈಗ ತಾನೇ ವೃದ್ಧಿಗೆ ಬರುತ್ತಿರುವಂಥ ಒಂದು ಚಿಕ್ಕ ಮಟ್ಟಿಗೆ ಮುಜರಾಯಿ ಇಲಾಖೆಯಲ್ಲಿ ಇದ್ದರೂ ಕೂಡ ಊರವರ ಸಹಕಾರದಿಂದ, ಎಲ್ಲ ಸಹಕಾರದಿಂದ ಈ ದೇವಸ್ಥಾನವನ್ನು ಒಂದು ಮಟ್ಟದಲ್ಲಿ ತಂದು ನಿಲ್ಲಿಸಿದ್ದಾರೆ. ಇಲ್ಲಿ ಇನ್ನೂ ಹಲವು ಕೆಲಸಗಳಾಗಬೇಕು. ಇದಕ್ಕೆ ಊರವರು, ಪರ ಊರಿನವರು, ದಾನಿಗಳು ಎಲ್ಲರೂ ಸಹಕಾರ ಕೊಟ್ಟರೆ ಈ ಶಿವಕ್ಷೇತ್ರ ಕೊಡಗಿನಲ್ಲೇ ಒಂದು ಉತ್ತಮ ಕ್ಷೇತ್ರವಾಗುವಂಥ ಒಂದು ಲಕ್ಷಣವನ್ನು ಹೊಂದಿದೆ. ಇದಕ್ಕೆಲ್ಲ ನಾವು ಭಕ್ತರಿಂದ ಈ ಒಂದು ಅಪೇಕ್ಷೆಯನ್ನು ಪಡ್ತಾ ಇದ್ದೀವಿ.
ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಒಂದು ಶಿವನಿಗೆ ಎಷ್ಟು ಪ್ರಮುಖ ದಿನ ಇದು?
ಇವತ್ತು ಶಿವರಾತ್ರಿ ಆದ ಕಾರಣ ಶಿವನಿಗೆ ಶಿವರಾತ್ರಿ ಅಂತ ಹೇಳೋದು ರುದ್ರಾಭಿಷೇಕ, ಅಭಿಷೇಕ. ಶಿವನ ತಲೆಗೆ ಅಭಿಷೇಕ ಮಾಡಿದಾಗ ಒಂಥರ ತಂಪು, ಶಾಂತಿ ಉಂಟಾಗುತ್ತದೆ. ಅದೇ ರೀತಿಯಾಗಿ ಶಿವನಲ್ಲಿರುವಂಥ ಉಷ್ಣತೆ ಇಳಿಯುವಂಥ, ಆ ವಿಷವನ್ನು ನುಂಗಿದಂಥ ಶಿವನ ಉಷ್ಣತೆ ಇಳಿಯುವಂಥ ದಿವಸ ಅಂತ ಹೇಳ್ತಾರೆ. ಅದಕ್ಕೆ ಆ ರುದ್ರಾಭಿಷೇಕದಿಂದ ಶಿವನನ್ನು ತಣಿಸುವಂಥ ಕಾಲ. ಅದರಿಂದ ಮನುಷ್ಯನಿಗೂ ಮನಸ್ಸಿನ ಶಾಂತಿಯನ್ನು, ನೆಮ್ಮದಿಯನ್ನು ಕೊಡುವಂಥ ಒಂದು ಕಾಲ ಶಿವರಾತ್ರಿ.